ಅಮೇರಿಕಾ ಶಟ್ಡೌನ್, ಅಮೆರಿಕದಲ್ಲಿರ್ತಕ್ಕಂಥ ಭಾರತೀಯರಿಗೆ ಶಾಕ್ ಎದುರಾಗಿದೆ. ಅಮೆರಿಕದ ಏಳು ಲಕ್ಷದ ಐವತ್ತು ಸಾವಿರ ನೌಕರರಿಗೆ ವೇತನ ರಹಿತ ಕಡ್ಡಾಯ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಅಮೆರಿಕ ಅಮೆರಿಕ ಅಂತ ಹೋದವರೆಲ್ಲ ಮರಳಿ ಭಾರತಕ್ಕೆ ಬರ್ತಾ ಇದ್ದಾರೆ. ಆರ್ಥಿಕ ಮತ್ತು ರಾಜಕೀಯ ಬಿಕ್ಕಟ್ಟಿಗೆ ಸಿಲುಕಿದ ವಿಶ್ವದ ದೊಡ್ಡಣ್ಣ ಸರ್ಕಾರ ಶಟ್ಡೌನ್ ಆಗಿದ್ದು ಏಳು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರ ಭವಿಷ್ಯ ಅತಂತ್ರ ಆಗಿದೆ. ಯಾವುದೇ ಕ್ಷಣದಲ್ಲಿ ಶಟರ್ ಎಳೆಯಲಿರೋ ಅಮೆರಿಕದ ಕಂಪನಿಗಳು, ಅಮೆರಿಕ ಸರ್ಕಾರವೇ ಶಟ್ಡೌನ್ ಆಗಿರೋದ್ರಿಂದ ಸಾವಿರಾರು ಭಾರತೀಯರು ಅತಂತ್ರಕ್ಕೊಳಗಾಗಿದ್ದಾರೆ. ಅಮೆರಿಕ ಆಡಳಿತ ಮತ್ತು ವಿಪಕ್ಷದ ಮಧ್ಯೆ ತಾರಕಕ್ಕೇರಿದ ಹಗ್ಗ ಜಗ್ಗಾಟ. ಅಮೆರಿಕ ಬಜೆಟ್ ಬಿಲ್ ಪಾಸ್ ಆಗದೆ ಹಲವು ಸರ್ಕಾರಿ ಕಚೇರಿಗಳಿಗೆ ಬಾಗಿಲು. ಟ್ರಂಪ್ ಸರ್ಕಾರ ಮಂಡಿಸಿದ್ದ ಮಧ್ಯಂತರ ಬಜೆಟ್ ಬಿಲ್ ಅಂಗೀಕರಿಸದ ಸದನ. ಬಜೆಟ್ ಅಲ್ಲಿ ಒಬಾಮಾ ಕೇರ್ ಅಡಿಯಲ್ಲಿ ಹೆಲ್ತ್ ಇನ್ಶೂರೆನ್ಸ್ಗಾಗಿ ವಿಪಕ್ಷ ಬೇಡಿಕೆ. ವಿಪಕ್ಷ ರಿಪಬ್ಲಿಕನ್ ಪಾರ್ಟಿ ವಿರೋಧದಿಂದ ಐವತ್ತೈದು ನಲವತ್ತೈದು ಮತಗಳ ಅಂತರದಿಂದ ಬಿದ್ದಂಥ ಬಜೆಟ್. ಬುಧವಾರ ಮಧ್ಯರಾತ್ರಿ ಹನ್ನೆರಡು ಒಂದಕ್ಕೆ ಶಟ್ಡೌನ್ ಘೋಷಿಸಿದ ಅಮೆರಿಕ. ಶಟ್ಡೌನ್ ಮುಗಿಯೋ ತನಕ ಸರ್ಕಾರಿ ನೌಕರರಿಗೆ ಸಂಬಳ ಇಲ್ಲ. ಸೇನೆ, ಗಡಿ ಭದ್ರತೆ ಇಲಾಖೆಗಳು ಮಾತ್ರ ಅಮೆರಿಕದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ. ನಾಳೆಯಿಂದಲೇ ಅಮೆರಿಕದ ಎಲ್ಲಾ ಶಾಲಾ ಕಾಲೇಜುಗಳು ಬಹುತೇಕ ಕ್ಲೋಸ್ ಆಗುತ್ತೆ. ಶಿಕ್ಷಣ ಇಲಾಖೆಯ ಶೇಕಡ ತೊಂಬತ್ತರಷ್ಟು ಉದ್ಯೋಗಿಗಳಿಗೆ ಕಡ್ಡಾಯ ರಜೆ ಇರುತ್ತೆ. ಉದ್ಯಮ ಕೈಗಾರಿಕೆಗಳಿಗೆ ಸಾಲ ರಿಯಾಯಿತಿ ಸಂಪೂರ್ಣ ಸ್ಥಗಿತಗೊಳಿಸಿದ ಅಮೆರಿಕ ಸರ್ಕಾರ. ಅಮೆರಿಕದ ಉದ್ಯಮದಲ್ಲಿರ್ತಕ್ಕಂಥ ಲಕ್ಷಾಂತರ ಭಾರತೀಯರ ಭವಿಷ್ಯ ಅಧೋಗತಿಯಾಗಿದೆ.